ಎಲ್ಲ ನಮ್ಮ ಭಜನಾ ಕಲಾವಿದರು ನಮಸ್ಕಾರ ರೀ. ರಕ್ಷಾಬಂಧನ ಆರ್ಥಿಕ ಶುಭಾಶಯಗಳು ರೀ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ. ಇವತ್ತು ಒಂದು ತಂಗಿ ಬಗ್ಗೆ ಒಂದು ಸಾಂಗ್ ಹಾಡ್ತೇನೆ ರೀ. ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಗಂಡನ ನಿನಗ ದೇವರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಊರ್ ಮಂದಿ ಕಳಸಾಕ ಬಂದಾರ, ನಿನ್ನ ಗೆಳತ್ಯಾರ ಎಲ್ಲಾರು ಕೂಡ್ಯಾರ. ಊರ್ ಮಂದಿ ಕಳಸಾಕ ಬಂದಾರ, ನಿನ್ನ ಗೆಳತ್ಯಾರ ಎಲ್ಲಾರು ಕೂಡ್ಯಾರ. ನಿನ್ನ ಗೆಳತ್ಯಾರ ಎಲ್ಲಾರು ಕೂಡ್ಯಾರ, ನಿನ್ನ ಗೆಳತ್ಯಾರ ಎಲ್ಲಾರು ಕೂಡ್ಯಾರ, ಹೋಗಿ ಬಾ ಮಗಳೇ ಅನ್ನತಾರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ನಿನಗಾಗಿ ತರತೀನಿ ಬಂಗಾರ, ನಿನ್ನ ಮಗಳಿಗೆ ತರತೀನಿ ಉಂಗುರ. ನಿನಗಾಗಿ ತರತೀನಿ ಬಂಗಾರ, ನಿನ್ನ ಮಗಳಿಗೆ ತರತೀನಿ ಉಂಗುರ. ನಿನ್ನ ಮಗಳಿಗೆ ತರತೀನಿ ಉಂಗುರ, ನಿನ್ನ ಮಗಳಿಗೆ ತರತೀನಿ ಉಂಗುರ, ಗಂಡನ ನಿನಗ ದೇವರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ತಾಳಿಯಾತಕ ಕಟ್ಟ್ಯಾರ, ನಿನಗ ತಾಳಿಕೊಂಡ ಬಾಳಂತ ಹೇಳ್ಯಾರ. ತಾಳಿಯಾತಕ ಕಟ್ಟ್ಯಾರ, ನಿನಗ ತಾಳಿಕೊಂಡ ಬಾಳಂತ ಹೇಳ್ಯಾರ. ತಾಳಿಕೊಂಡ ಬಾಳಂತ ಹೇಳ್ಯಾರ, ತಾಳಿಕೊಂಡ ಬಾಳಂತ ಹೇಳ್ಯಾರ, ಗಂಡನ ನಿನಗ ದೇವರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ದೇಶಕ್ಕ ದಿಕ್ಕವಾದ ರಾಮದುರ್ಗ, ಅಲ್ಲಿ ನೆನದಾನು ಶ್ರೀ ಗುರು ಬಸವೇಶ್ವರ. ದೇಶಕ್ಕ ದಿಕ್ಕವಾದ ರಾಮದುರ್ಗ, ಅಲ್ಲಿ ನೆನದಾನು ಶ್ರೀ ಗುರು ಬಸವೇಶ್ವರ.
ನೆನೆದಾನು ಶ್ರೀ ಗುರು ಬಸವೇಶ್ವರ, ನೆನೆದಾನು ಶ್ರೀ ಗುರು ಬಸವೇಶ್ವರ, ಶಿಷ್ಯ ಹನುಮಂತ ಹಾಡಿದರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಧನ್ಯವಾದಗಳು.